ಶ್ಲೋಕ 13ರ ಅನುವಾದ. ದೇಹಸ್ಥ ಆತ್ಮವು ಈ ದೇಹದಲ್ಲಿ ಬಾಲ್ಯದಿಂದ ಯೌವನಕ್ಕೆ, ಮುಪ್ಪಿಗೆ ಒಂದೇ ಸಮನೆ ಸಾಗುವ ರೀತಿಯಲ್ಲಿ ಆತ್ಮವು ಸಾವಿನ ನಂತರ ಮತ್ತೊಂದು ದೇಹಕ್ಕೆ ಸಾಗುತ್ತದೆ. ಧೀರನಾದವನು ಇದರಿಂದ ಗೊಂದಲಕ್ಕೆ ಒಳಗಾಗುವುದಿಲ್ಲ. ಹಿಂದಿನ ಶ್ಲೋಕದಲ್ಲಿ ಹೇಳಿದಂತೆ ಒಂದು ದೇಹವನ್ನು ದೇಹ ತ್ಯಜಿಸಿದರೂ ಕೂಡ ಒಂದು ಆತ್ಮವು ನಿರಂತರವಾಗಿ ಇದರ ಕಾರ್ಯವನ್ನು ನಿರ್ವಹಿಸ್ತಾನೆ ಇರ್ತದೆ ಅನ್ನೋದನ್ನು ನಾನು ಆಲ್ರೆಡಿ ಶ್ಲೋಕ ಒಂದು 12ರಲ್ಲಿ ಹೇಳಿದ್ದೇನೆ. ಈ 13 ಶ್ಲೋಕದಲ್ಲಿ ಕೂಡ ಅದನ್ನು ಹೇಳ್ತಾರೆ. ಧೀರನಾದವನು ಒಂದು ಆತ್ಮ ಇರ್ತದೆ ಅನ್ನೋದನ್ನು ಒಂದು ನಂಬಿರ್ತಾನೆ. ಹಾಗಾಗಿ ಅವನು ಯಾವುದಕ್ಕೆ ಕೂಡ ಒಂದು ಹೆದರುವುದಿಲ್ಲ ಅನ್ನೋದನ್ನ ಒಂದು ಉಪದೇಶದ ಮುಖಾಂತರ ಅರ್ಜುನರಿಗೆ ತಿಳಿಸ್ತಿದ್ದಾರೆ. ಯಾಕಂದ್ರೆ ದೇಹ ಎಂಬುದು ಅಥವಾ ಆತ್ಮ ಎಂಬುದೊಂದು ನಮಗೆ ಒಂದು ಎಳೆ ವಯಸ್ಸು ಯೌವನ ಇರುವ ತನಕ ಮತ್ತೆ ಒಂದು ಮುಪ್ಪಿನವರೆಗೂ ನಮ್ಮ ಆತ್ಮ ನಮ್ಮ ಜೊತೆ ಇರ್ತದೆ. ಯಾವಾಗ ನಮ್ಮ ಆಯುಷ್ಯ ಒಂದು ಮುಗಿದ ಮೇಲೆ ನಾವು ಯಾವಾಗ ಒಂದು ದೇಹವನ್ನು ತ್ಯಜಿಸ್ತೇವೆ, ಆಗ ನಮ್ಮ ಆತ್ಮವು ಇನ್ನೊಂದು ಒಂದು ಶರೀರಕ್ಕೆ ಸೇರ್ತದೆ ಅನ್ನೋದನ್ನು ಶ್ರೀಕೃಷ್ಣರು ಹೇಳಿದ್ದಾರೆ. ನಮ್ಮ ದೇಹ ಎಂಬುದು ಒಂದು ಮುಪ್ಪಾದ್ರೆ ಕೂಡ ನಮ್ಮ ಆತ್ಮ ಎಂಬುದಕ್ಕೆ ಒಂದು ಮುಪ್ಪಾಗುವುದಿಲ್ಲ ಅಥವಾ ಒಂದು ಕಳೆದು ಹೋಗುವುದಿಲ್ಲ ಅನ್ನೋದನ್ನು ಈ ಶ್ಲೋಕದಲ್ಲಿ ಹೇಳ್ತಾರೆ. ನಮ್ಮ ಒಂದು ಜೀವನ ಹೇಗಾಗ್ತದೆ ಅಂದ್ರೆ ಬಾಲ್ಯದಿಂದ ಒಂದು ಯೌವನ ತನಕ ನಾವು ಯಾವ ರೀತಿಯಾಗಿ ಸಕ್ರಿಯವಾಗಿ ನಡೀತಾನೆ ಇರ್ತದೆ, ಹಾಗೆ ಒಂದು ಆತ್ಮ ಕೂಡ ಹಾಗೆ ನಮ್ಮ ಒಂದು ದೇಹವನ್ನು ಒಂದು ಬಿಟ್ಟು ಹೋದ್ಮೇಲೆ ಅಥವಾ ನಾವು ದೇಹವನ್ನು ತ್ಯಜಿಸಿದ ಮೇಲೆ ಅದು ಇನ್ನೊಂದು ದೇಹಕ್ಕೆ ಹೋಗಿ ಸೇರ್ತದೆ ಅನ್ನೋದನ್ನ ಇಲ್ಲಿ ಹೇಳ್ತಾರೆ. ಶ್ರೀಕೃಷ್ಣರು ಈ ಮಾತನ್ನು ಯಾಕೆ ಹೇಳ್ತಿದ್ದಾರೆ ಅಂದ್ರೆ, ಒಂದು ಅರ್ಜುನ ಯೋಚನೆ ಮಾಡ್ತಿರ್ತಾನೆ, ನನಗೆ ಕಲಿಸಿದಂತಹ ಗುರುಗಳಿಗೆ ನಾನು ಯಾವ ರೀತಿ ಕೊಲ್ಲಿ, ಅಥವಾ ಒಂದು ಎಲ್ಲರ ಮುತ್ತಜ್ಜ ಆಗಿರುವಂತಹ ಒಂದು ಗುರುಗಳಿಗೆ ನಾನು ಯಾವ ರೀತಿ ಕೊಲ್ಲಿ, ಒಂದು ಭೀಷ್ಮರಿಗೆ ಕೊಲ್ಲುವುದಾಗ್ಲಿ, ಒಂದು ಸಣ್ಣ ಸಣ್ಣ ಮಕ್ಕಳನ್ನು ನಾನು ಹೇಗೆ ಬೀದಿ ಪಾಲ್ ಮಾಡ್ಲಿ ಅಂತ ಹೇಳಿ ಒಂದು ಕೇಳುವ ಒಂದು ಕ್ವಶನ್ಗೆ ಶ್ರೀಕೃಷ್ಣರು ಒಂದು ಅದು ಕೊಡ್ತಾರೆ, ಒಂದು ಉತ್ತರ ಕೊಡ್ತಾರೆ. ಅವರು ಸಾಯುವುದಿಲ್ಲ, ಹೊರತಾಗಿ ಅವರ ಒಂದು ಈ ಜನ್ಮವನ್ನು ಬಿಟ್ಟು ಇನ್ನೊಂದು ಜನ್ಮಕ್ಕೆ ಸೇರ್ತಾರೆ. ಅಥವಾ ಅವರ ದೇಹ ಸತ್ತು ಹೋದ್ರೆ ಕೂಡ ಅವರ ಒಂದು ಆತ್ಮ ಅನ್ನೋದು ಇನ್ನೊಂದು ದೇಹಕ್ಕೆ ಸೇರ್ತದೆ, ಅಥವಾ ಅವರು ಒಂದು ಈ ಒಂದು ಪಾಪಕರ್ಮಗಳನ್ನೆಲ್ಲ ಬಿಟ್ಟು ಮುಂದಿನ ಜೀವನಕ್ಕೆ ಅವರು ಹೋಗ್ತಾರೆ ಅನ್ನೋದನ್ನು ಒಂದು ಶಾಂತ ರೀತಿಯಾಗಿ ಶ್ರೀಕೃಷ್ಣರೊಂದು ವಿವರಿಸ್ತಾರೆ. ನಾವು ಯಾವುದೇ ರೀತಿಯಾಗಿ ಶ್ರೀಕೃಷ್ಣರ ತರ ಒಂದು ಕೈಗೊಳ್ಬೇಕು ಅಂದ್ರೆ ಕಾರ್ಯಗಳನ್ನು ಕೈಗೊಳ್ಬೇಕು. ಯಾಕಂದ್ರೆ ಒಂದು ಯಾವ ರೀತಿಯಾಗಿ ಉದಾಹರಣೆ ಕೊಡ್ತಿದ್ದಾರೆ ಅಂದ್ರೆ, ಅಂತಹ ಒಂದು ಮನಸ್ಥಿತಿ ಚೇಂಜ್ ಮಾಡಬೇಕು ಅಂದ್ರೆ ಶ್ರೀಕೃಷ್ಣರ ಅಲ್ಲದೆ ಬೇರೆ ಯಾವ್ದು ಕೂಡ ಉಪದೇಶಗಳು ಅರ್ಜುನರಿಗೆ ಒಂದು ಅರ್ಥ ಆಗುದಿಲ್ಲ. ಶ್ರೀಕೃಷ್ಣರು ಹೇಳ್ತಾರೆ, ನೀನ್ ಯಾವುದೇ ರೀತಿ ಭಯ ಪಡಬೇಡ, ಅವರ ಪಾಪಕರ್ಮಗಳ ಅನುಗುಣ ತಕ್ಕಂತೆ ಅವರು ಒಂದು ದೇಹವನ್ನು ತ್ಯಜಿಸ್ತಾರೆ, ಹೊರತಾಗಿ ಅವರು ಇನ್ನೊಂದು ಆತ್ಮದ ಜೊತೆ ಇರ್ತಾರೆ ಅನ್ನೋದನ್ನ ಹೇಳ್ತಾರೆ. ಇವತ್ತಿನ ಒಂದು ಕಲಿಯುಗದಲ್ಲಿ ಸಹ ನಾವು ನೋಡ್ಬೋದು, ಪಾರ್ವತಿ ಅಂತ ಪ್ರೀತಿಯಾಗಿರ್ಬೋದು, ಸೀತಾಮಾತೆ ಅಂತಹ ಒಂದು ಪ್ರೀತಿಯಾಗಿರ್ಬೋದು, ಗಂಡನ ಮೇಲೆ ಇರುವಂತಹ ಒಂದು ಪ್ರೀತಿ ಒಂದು ಗೌರವ ಆಗಿರ್ಬೋದು, ಇವತ್ತಿನ ಕಾಲದಲ್ಲಿ ಯಾಕೆ ಇಲ್ಲ ಅನ್ನೋದನ್ನು ಕೂಡ ಈ ಆತ್ಮನೇ ಒಂದು ಸಾಕ್ಷಿಯಾಗಿದೆ. ಯಾಕಂದ್ರೆ ಆತ್ಮ ಅನ್ನೋದು ನಿರಂತರವಾಗಿ ಚಟುವಟಿಕೆ ಮಾಡ್ತಾ ಇರ್ತದೆ, ಒಂದು ಕಾರ್ಯಗಳನ್ನು ಮಾಡ್ತಾ ಇರ್ತದೆ. ನಮ್ಮ ಒಂದು ಬಾಲ್ಯದಲ್ಲಿ ಯಾವ ರೀತಿ ಇರ್ತೇವೆ, ಆದ್ರೆ ನಾವು ಒಂದು ಯೌವನ ಬಂದಾಗ ಒಂದು ಬೇರೆ ರೀತಿ ಇರ್ತೇವೆ, ಅಥವಾ ಒಂದು ಮುಪ್ಪಿನ ಕಾಲದಲ್ಲಿ ಬೇರೆ ರೀತಿಯೇ ಇರ್ತೇವೆ. ಯಾಕೆ ಈ ಬದಲಾವಣೆಗಳಾಗ್ತದೆ ಅನ್ನೋದನ್ನು ಶ್ರೀಕೃಷ್ಣರು ಹೇಳ್ತಾರೆ.
ನಿರಂತರವಾಗಿ ಚಟುವಟಿಕೆಗಳು ನಡೀತಾನೆ ಇರ್ತದೆ. ಹಾಗಾಗಿ ಒಂದು ಆತ್ಮಕ್ಕೆ ಸ್ಥಿರ ಅನ್ನೋದಿರುವುದಿಲ್ಲ. ಆ ಆತ್ಮ ಈ ದೇಹವನ್ನು ಬಿಟ್ಟು ಇನ್ನೊಂದು ದೇಹಕ್ಕೆ ಸೇರ್ತಾನೆ ಇರುತ್ತೆ ಹೊರತಾಗಿ ಅದಕ್ಕೆ ಸಾವು ಎಂಬುದೇ ಇಲ್ಲ ಅಂತ ಹೇಳಿ ಶ್ರೀಕೃಷ್ಣ ಹೇಳ್ತಾರೆ. ನಮ್ಮ ಪ್ರೀತಿಯಲ್ಲೂ ಹಾಗೆ ಆಗಿರ್ಬೋದು. ಒಂದು ಬಾಲ್ಯದಲ್ಲಿ ಇದ್ದಂತಹ ಪ್ರೀತಿ ಕಾಳಜಿ ಮುಂದೆ ಒಂದು ಯೌವನಕ್ಕೆ ಬಂದಾಗಿರುವುದಿಲ್ಲ. ಯೌವನದಲ್ಲಿ ಹುಟ್ಟಿದಂತಹ ಪ್ರೀತಿ ಮುಂದೆ ಒಂದು ಮುಪ್ಪಿನ ಕಾಲದಲ್ಲಿ ಇರುವುದಿಲ್ಲ. ಅಷ್ಟೇ ಅಲ್ಲದೆ ತಾಳ್ಮೆಗಳು ಕೂಡ ನಮ್ಮಲ್ಲಿ ಇರುವುದಿಲ್ಲ. ಇವತ್ತಿವಳು ಇಲ್ಲ ಅಥವಾ ಇವನು ಇಲ್ಲ ಅಂತ ಹೇಳಿದಾಗ ನಾವು ಇನ್ನೊಂದು ಆಪ್ಷನ್ ಆಗಿ ನೋಡಿರ್ತೇವೆ ಅಥವಾ ಆಪ್ಷನ್ ಆಗಿ ಮತ್ತೆ ಹೋಗ್ತೇವೆ. ಅದಕ್ಕೆ ಒಂದು ಆತ್ಮಸಾಕ್ಷಿ ಅನ್ನೋದನ್ನೇ ಇರ್ಬೇಕು ಅಂತ ಹೇಳೋದು ಇದೇ ಕಾರಣಕ್ಕೆ. ನಮ್ಮ ಆತ್ಮ ಒಂದು ಎಷ್ಟೇ ಚಂಚಲವಾಗಿದ್ರು ಕೂಡ ಅದನ್ನು ಒಂದು ನಿಗೂಢವಾಗಿ ಅಥವಾ ಒಂದು ಸ್ಥಿರ ರೀತಿಯಲ್ಲಿ ಹಿಡಿದಿಟ್ಟುಕೊಳ್ಳುವುದು ಅದು ನಮ್ಮ ಕರ್ತವ್ಯ ಆಗಿರ್ತದೆ. ನಮ್ಮ ದೇಹ ಇರೋ ತನಕ ಒಂದು ನಿಶ್ಚಲ ಪ್ರೀತಿ ಇದ್ರೆ ಅದು ಖಂಡಿತವಾಗಿಯೂ ಕೂಡ ಅದು ಕೊನೆ ತನಕ ನಮ್ಮ ಜೊತೆ ಇರ್ತದೆ. ನಮ್ಮ ಆತ್ಮ ಬಿಟ್ಟು ಹೋದ್ರೆ ಕೂಡ ಮನಸ್ಸಿನಲ್ಲಿ ಶಾಶ್ವತ ಪ್ರೀತಿ ಇರ್ತದೆ ಅನ್ನೋದನ್ನ ಈ ಶ್ಲೋಕದಲ್ಲಿ ನಾವು ನೋಡ್ಬೋದು. ಒಂದು ಧೀರನಾದವನು ಅಥವಾ ಒಂದು ಶೂರನಾದವನು ಯಾವುದೇ ರೀತಿ ಭಯ ಪಡುವುದಿಲ್ಲ ಅಥವಾ ಒಂದು ಯುದ್ಧ ಮಾಡ್ಲಿಕ್ಕೆ ಭಯ ಪಡುವುದಿಲ್ಲ. ಹೊರತಾಗಿ ಒಂದು ಭಯ ಇದ್ದವನು ಮಾತ್ರ ಈ ರೀತಿಯಾಗಿ ಮಾತಾಡ್ತಾನೆ. ಅರ್ಜುನ, ಆ ರೀತಿಯಾಗಿ ನೀನು ಮಾತಾಡಬೇಡ, ಒಂದು ಅಜ್ಞಾನದಿಂದ ಹೊರಗೆ ಬಾ. ಅಥವಾ ಈ ಒಂದು ದೇಹ ಎಂಬುದು ಯಾವತ್ತಾದ್ರೂ ಒಂದು ದಿವಸ ಬಿಟ್ಟು ಹೋಗ್ಲೇಬೇಕು. ಅವರ ಪಾಪ ಕರ್ಮಗಳಿಗೆ ಅನುಗುಣವಾಗಿ ಅವರು ಹೋಗ್ತಾನೆ ಇರ್ತಾರೆ ಅಥವಾ ಅವರ ಒಂದು ಒಳ್ಳೆಯ ಒಂದು ಕಾರ್ಯಗಳಿಗಾಗಿ ಕೂಡ ಅವರು ಬೇಗ ಹೋಗಿರ್ಬೋದು. ಯಾವಾಗ ಅವನ ಪಾಪ ಕರ್ಮಗಳಾಗಿರ್ತದೆ ಒಂದು ಕ್ಷಣ ಕೂಡ ಅವನು ಈ ಭೂಮಿ ಮೇಲೆ ಇರುವುದಿಲ್ಲ ಅಂತ ಹೇಳಿ ಶ್ರೀಕೃಷ್ಣರು ಹೇಳ್ತಾರೆ. ಯಾಕಂದ್ರೆ ಈಗ ಪಾಪ ಕರ್ಮಗಳು ಒಂದು ಕೌರವರ ಕಡೆ ಪಾಪಕರ್ಮಗಳೆಲ್ಲ ತುಂಬಿ ತುಳುಕ್ತಾ ಇದೆ. ಹಾಗಾಗಿ ಅವರದೊಂದು ಪಾಪಕರ್ಮಗಳನ್ನೆಲ್ಲ ತುಳಿದು ಅವ್ರು ಹೋಗ್ಲೇಬೇಕು, ಅವರು ತ್ಯಜಿಸ್ಲೇಬೇಕು ಅನ್ನೋದನ್ನು ಶ್ರೀಕೃಷ್ಣರು ಹೇಳ್ತಾರೆ. ಹಾಗಾಗಿ ನಮ್ಮ ಪಾಪಕರ್ಮಗಳಷ್ಟೇ, ಒಂದು ದೊಡ್ಡವರು ಹೇಳಿರ್ತಾರೆ, ಅವನ ಪಾಪಕರ್ಮಗಳು ಇನ್ನೂ ಎಷ್ಟಿದೆ ಏನೋ, ಅವನ ಪಾಪಕರ್ಮಗಳು ಇನ್ನೂ ತುಂಬಲಿಲ್ಲವೇನೋ ಅಂತ ಹೇಳಿ ನಾವು ಕೇಳಿರುವಂತ ಸಾಮಾನ್ಯ ಮಾತುಗಳು ಕೇಳ್ತಾ ಇರ್ತೇವೆ. ಯಾವತ್ತು ನಮ್ಮ ಪಾಪಕರ್ಮಗಳನ್ನೋದು ತುಂಬಿ ಹೋಗ್ತದೆ, ಆವಾಗ ನಾವು ಈ ಒಂದು ಭೂಮಿ ಬಿಟ್ಟು ನಾವು ಹೋಗ್ಲೇಬೇಕು. ಹಾಗಾಗಿ ಶ್ರೀಕೃಷ್ಣ ಹೇಳ್ತಾರೆ, ಅವರ ಒಂದು ಕರ್ಮಗಳ ಇಷ್ಟಿರ್ಬೋದು ಅಥವಾ ಅವರ ಆಯುಷ್ಯನೇ ಇಷ್ಟಿರ್ಬೋದು, ಹಾಗಾಗಿ ಅವರು ಹೋಗ್ತಾರೆ ಅಥವಾ ಒಂದು ಮುಂದಿನ ಜನ್ಮಕ್ಕೆ ಹೋಗ್ತಾರೆ, ಒಂದು ನರಕ ಅಥವಾ ಒಂದು ಸ್ವರ್ಗಕ್ಕೆ ಅನ್ನೋದನ್ನ ಅವರು ಹೋಗ್ತಾರೆ ಅನ್ನೋದನ್ನು ಶ್ರೀಕೃಷ್ಣರಲ್ಲಿ ಹೇಳ್ತಾರೆ. ಹಾಗಾಗಿ ಪ್ರತಿನಿತ್ಯ ಕೂಡ ಒಂದು ಪಾಪ ಕರ್ಮಗಳಿಗೂ ಕೂಡ ನಾವು ಬೆಲೆ ಕೊಡ್ಬೇಕು. ಯಾಕಂದ್ರೆ ನಾವು ಮಾಡಿದಂತಹ ಪಾಪ ಕರ್ಮಗಳು ಮುಂದಿನ ಒಂದು ನಮ್ಮ ಪೀಳಿಗೆಗೂ ಬರ್ಬೋದು ಅಥವಾ ನಮ್ಮ ಪಾಪ ಕರ್ಮಗಳು ಇನ್ನೂ ಜಾಸ್ತಿ ಆಗ್ತಾ ಹೋದ್ರೆ ನಾವು ಕೂಡ ಬದುಕ್ಲಿಕ್ಕಾಗಲ್ಲ. ಹಾಗಾಗಿ ಪಾಪ ಕರ್ಮಗಳನ್ನು ಮಾಡೋದು ನಿಲ್ಲಿಸುವ ಅಂತ ಹೇಳ್ತಾ ಭಗವದ್ಗೀತೆ ಪ್ರತಿಯೊಂದು ಶ್ಲೋಕದ ಒಂದು ಉಪದೇಶಗಳನ್ನು ನಾವು ಕೂಡ ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳುವ ಒಂದು ನಿಜ ಒಂದು ಜೀವನದ ಒಂದು ಅರ್ಥವನ್ನು ನಾವು ಕಂಡ್ಕೊಳ್ಬೇಕಾದ್ರೆ ಭಗವದ್ಗೀತೆಯನ್ನು ಓದ್ಲೇಬೇಕು. ಹಾಗಾಗಿ ನಮ್ಮ ಜೀವನಕ್ಕೆ ಒಂದು ಅರ್ಥ ಸಿಗ್ಬೇಕು ಅಂದ್ರೆ ಭಗವದ್ಗೀತೆ ಓದ್ಲೇಬೇಕು. ಯಾರು ಇಲ್ಲ ಅಂತ ಹೇಳಿ ನೀನು ಭಯ ಪಡ್ಬೇಡ ಅನ್ನೋದನ್ನೇ ಈ ಶ್ಲೋಕದಲ್ಲಿದೆ. ಅತಿ ಹೆಚ್ಚಾಗಿ ಯಾರು ನೊಂದಿರ್ತಾರೆ ಅಥವಾ ಜೀವನದಲ್ಲಿ ಒಂದು ಜಿಗುಪ್ಸೆ ಬಂದಾಗ ಅಥವಾ ಜೀವನದಲ್ಲಿ ಏನು ಇಲ್ಲ, ನನ್ನವರು ಯಾರು ಇಲ್ಲ ಅಂತ ಅಂದಾಗ ಭಗವದ್ಗೀತೆ ಖಂಡಿತವಾಗಿ ಓದೋದ್ರಿಂದ ಇದರಿಂದ ಎಷ್ಟೋ ಒಂದು ಬಲಿಷ್ಠ ಶಕ್ತಿ ಸಿಗ್ಬೋದು, ಒಂದು ಮನಸ್ಸಿಗೆ ಶಾಂತಿ ನೆಮ್ಮದಿ ಅನ್ನೋದು ಸಿಗ್ಬೋದು. ಹಾಗಾಗಿ ಭಗವದ್ಗೀತೆ ಯಾರೇ ಕೈ ಬಿಟ್ರೆ ಕೂಡ ದೇವರೆಂಬುದು ಯಾವತ್ತೂ ಕೈ ಬಿಡುವುದಿಲ್ಲ. ಅದಕ್ಕಿಂತ ಹೆಚ್ಚಾಗಿ ನಾವು ನಂಬಿಕೆಯಿಂದ ಪ್ರಾರಂಭಿಸಬೇಕು, ಆವಾಗ ಮಾತ್ರ ಒಂದು ಎಲ್ಲ ಕೂಡ ಸಾಧ್ಯ ಅಂತ ಹೇಳ್ತಾ ನಂಬಿಕೆಯಿಂದ ಭಗವದ್ಗೀತೆ ಓದಿ ಅಥವಾ ನಂಬಿಕೆಯಿಂದ ಶ್ರೀಕೃಷ್ಣನನ್ನು ಒಂದು ಕೈ ಮುಗಿರಿ ಅಥವಾ ನಂಬಿಕೆಯಿಂದ ದೇವಸ್ಥಾನಗಳಿಗೆ ಹೋಗಿ ಅಂತ ಹೇಳ್ತಾ ಈ ಶ್ಲೋಕವನ್ನು ಇಲ್ಲಿಗೆ ವಿರಾಮಗೊಳಿಸುತ್ತಿದ್ದೇನೆ. ನಿಮ್ಗೆ ಏನಾದ್ರೂ ಇಷ್ಟ ಆದ್ರೆ ಲೈಕ್ ಮಾಡಿ, ಹಾಗೆ ಏನೇ ಇದ್ರೆ ಕೂಡ ತಪ್ಪು ಒಪ್ಪುಗಳನ್ನು ಕ್ಷಮಿಸಿ ಅಂತ ಹೇಳ್ತಾ ಇಲ್ಲಿಗೆ ಈ ಶ್ಲೋಕವನ್ನು ವಿರಾಮಗೊಳಿಸುತ್ತಿದ್ದೇನೆ. ಜೈ ಶ್ರೀರಾಮ್.